ನಮಸ್ಕಾರ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಒಂದನೆಯ ಪ್ರಶ್ನೆ, ಅತಿ ದೊಡ್ಡ ದ್ವೀಪ ಯಾವುದು? ಉತ್ತರ ಗ್ರೀನ್ಲ್ಯಾಂಡ್. ಎರಡನೆಯ ಪ್ರಶ್ನೆ, ಅತ್ಯಂತ ಬಿಸಿಯಾದ ಖಂಡ ಯಾವುದು? ಉತ್ತರ ಆಫ್ರಿಕಾ ಖಂಡ. ಮೂರನೇ ಪ್ರಶ್ನೆ, ಕೋಲಾ ಪ್ರಾಣಿಗಳು ಸಾಮಾನ್ಯವಾಗಿ ಏನನ್ನು ತಿನ್ನುತ್ತವೆ? ಉತ್ತರ ನೀಲಗಿರಿ. ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲೆ ಅತಿ ಹೆಚ್ಚು ಉಪ್ಪು ನೀರಿನಿಂದ ಕೂಡಿದ ಸಮುದ್ರ ಯಾವುದು? ಉತ್ತರ ಮೃತ ಸಮುದ್ರ. ಐದನೇ ಪ್ರಶ್ನೆ, ಯಾವ ವರ್ಷ ಮನುಷ್ಯನನ್ನು ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ಕಳುಹಿಸಲಾಯಿತು? ಉತ್ತರ ಸಾವಿರದ ಒಂಬೈನೂರ ಅರವತ್ತ ಒಂದು. ಆರನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಮಾರ್ನಿಂಗ್ ಸ್ಟಾರ್ ಎಂದು ಕರೆಯುತ್ತಾರೆ? ಉತ್ತರ ಶುಕ್ರ. ಏಳನೇ ಪ್ರಶ್ನೆ, ಮಾನವನ ದೇಹದ ಯಾವ ಅಂಗವು ಪಿತ್ತರಸದ ಸ್ರವಿಸುವಿಕೆಗೆ ಕಾರಣವಾಗಿದೆ?
ಉತ್ತರ ಯಕೃತ್ತು. ಎಂಟನೇ ಪ್ರಶ್ನೆ, ವಯಸ್ಕ ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಉತ್ತರ ಇನ್ನೂರ ಒಂದು. ಯಾವ ನಗರವನ್ನು ಸಿಟಿ ಆಫ್ ವಿಂಡ್ಸ್ ಎಂದು ಕರೆಯಲಾಗುತ್ತದೆ? ಉತ್ತರ ಚಿಕಾಗೋ. ಹತ್ತನೇ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಕಾಂಗರು. ಹನ್ನೊಂದನೇ ಪ್ರಶ್ನೆ, ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷ ನಡೆಯಿತು? ಉತ್ತರ ಸಾವಿರದ ಎಂಟುನೂರ ತೊಂಬತ್ತ ಆರು. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಆಫ್ರಿಕಾದಲ್ಲಿಲ್ಲ? ಉತ್ತರ ಯೆಮನ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.